ಎಲ್ರಿಗೂ ನಮಸ್ಕಾರ, SPARDHA SUMA YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಭಾಷಾ ಬೋಧನೆಯ ಉದ್ದೇಶಗಳು ಯಾವ್ಯಾವ ಬರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಭಾಷಾ ಬೋಧನೆಯ ಉದ್ದೇಶಗಳು ಈ ಟಾಪಿಕ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಯಾವ ವಿಡಿಯೋನು ಕೂಡ ಸ್ಕಿಪ್ ಮಾಡ್ದಾನೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಒಂದು ಲೆಸನ್ ತುಂಬಾ ಲೆಂತಿ ವಿಡಿಯೋ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅದನ್ನ ನಾನು 2-3 ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಲೆಸನ್ ವೈಸ್ ಮಾಡ್ತಾ ಇರೋದ್ರಿಂದ ಯಾವುದೇ ಟಾಪಿಕ್ ಕೂಡ ನಿಮ್ಗೆ ಮಿಸ್ ಆಗಲ್ಲ ಅನ್ನೋ ಕಾರಣಕ್ಕಾಗಿ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಬೋಧನಾ ಉದ್ದೇಶಗಳು ಕಲಿಯಬೇಕಾದದನ್ನ ನಿಖರವಾಗಿ ನಿರ್ದಿಷ್ಟಪಡಿಸೋದ್ರಿಂದ ಅವು ಕಲಿಕಾ ಪ್ರಕ್ರಿಯೆಯ ಉದ್ದಕ್ಕೂ ಶಿಕ್ಷಕರಿಗೆ ಮತ್ತು ಕಲಿಯುವವರಿಗೆ ಇಬ್ಬರಿಗೂ ಕೂಡ ಸಹಾಯಕ ಆಗುತ್ತೆ. ಹಾಗೆ ಮೌಲ್ಯಮಾಪನ ಪ್ರಕ್ರಿಯೆಯಲ್ಲೂ ಕೂಡ ಇದು ಸಹಾಯಕ ಆಗುತ್ತೆ. ಶಿಕ್ಷಕರು ಮಾತೃಭಾಷೆಯನ್ನ ಕಲಿಸುವಾಗ ಏನು ಕಲಿಸಬೇಕು, ಹೇಗೆ ಕಲಿಸಬೇಕು, ಮತ್ತೆ ಎಷ್ಟು ಕಲಿಸಬೇಕು, ಹಾಗೆ ಯಾವ ರೀತಿ ಕಲಿಸಬೇಕು, ಅದಕ್ಕೆ ಸಂಬಂಧಪಟ್ಟಂತ ಬೋಧನಾ ಮಾಧ್ಯಮಗಳು ಯಾವ್ಯಾವು, ಈ ತರ ಎಲ್ಲಾ ಉದ್ದೇಶಗಳನ್ನ ಗಮನದಲ್ಲಿಟ್ಟುಕೊಂಡು ಬೋಧನೆಯನ್ನ ಮಾಡಬೇಕಾಗುತ್ತೆ. ಭಾಷಾ ಬೋಧನೆಯ ಉದ್ದೇಶಗಳನ್ನ ನಾವು ಎರಡು ರೀತಿಯಾಗಿ ನೋಡ್ತೀವಿ. ಒಂದು ನಿರ್ದಿಷ್ಟ ಉದ್ದೇಶಗಳು, ಮತ್ತೊಂದು ಸಾಮಾನ್ಯ ಉದ್ದೇಶಗಳು. ಈ ನಿರ್ದಿಷ್ಟ ಉದ್ದೇಶ ಮತ್ತೆ ಸಾಮಾನ್ಯ ಉದ್ದೇಶ ಇವೆರಡಕ್ಕೆ ಇರುವಂತ ವ್ಯತ್ಯಾಸ ಏನು ಅಂದ್ರೆ, ಈ ನಿರ್ದಿಷ್ಟ ಉದ್ದೇಶ ಅನ್ನೋದು ಒಂದು ಘಟಕಕ್ಕೋ ಅಥವಾ ಒಂದು ತರಗತಿಗೆ ಸೀಮಿತವಾಗಿದ್ರೆ, ಈ ಸಾಮಾನ್ಯ ಉದ್ದೇಶ ಅನ್ನೋದು ಒಂದು ವಿಷಯಕ್ಕೆ ಇದು ಸೀಮಿತ ಆಗಿರುತ್ತೆ. ಹಾಗೆ ನಿರ್ದಿಷ್ಟ ಉದ್ದೇಶವನ್ನ ನಾವು ಬೇಗ ಈಡೇರಿಸಬಹುದು, ಹಾಗಾಗಿ ಇದನ್ನ ಅಲ್ಪಕಾಲಿಕ ಉದ್ದೇಶ ಅಂತ ಹೇಳ್ತೀವಿ. ಆದ್ರೆ ಸಾಮಾನ್ಯ ಉದ್ದೇಶ ಇದೆಯಲ್ಲ, ಇದು ಸ್ವಲ್ಪ ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳುತ್ತೆ, ಹಾಗಾಗಿ ಇದನ್ನ ದೀರ್ಘಕಾಲಿಕ ಉದ್ದೇಶ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಸ್ವಾಮಿ ವಿವೇಕಾನಂದರ ಪಾಠವನ್ನು ಮಾಡಿದಂತ ಶಿಕ್ಷಕರು ವಿದ್ಯಾರ್ಥಿಗೆ ಸ್ವಾಮಿ ವಿವೇಕಾನಂದರ ಗುರುವಿನ ಹೆಸರನ್ನ ತಿಳಿಸಿ ಅಂದ್ರೆ ಅದು ನಿರ್ದಿಷ್ಟ ಉದ್ದೇಶ ಆಗಿರುತ್ತೆ. ಅದೇ ವಿದ್ಯಾರ್ಥಿಗೆ ಸಮಾಜ ಸುಧಾರಕರ ಬಗ್ಗೆ ನಿಮ್ಮ ಹೆಮ್ಮೆಯ ಮಾತುಗಳೇನು ಅಂತ ಹೇಳಿದಾಗ ಇದು ಸಾಮಾನ್ಯ ಉದ್ದೇಶ ಆಗುತ್ತೆ. ಯಾಕೆಂದ್ರೆ ಕೇವಲ ಒಂದು ತರಗತಿಯಲ್ಲಿ ನಾವು ಆ ವಿದ್ಯಾರ್ಥಿಗೆ ಎಲ್ಲಾ ಸಮಾಜ ಸುಧಾರಕರ ಬಗ್ಗೆ ತಿಳಿಸ್ಕೊಡುವಂಥದ್ದು ಅಸಾಧ್ಯವಾದ ಮಾತಾಗಿರುತ್ತೆ. ಹಾಗಾಗಿ ಇದು ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳೋದ್ರಿಂದ ನಾವು ಇದನ್ನ ದೀರ್ಘಕಾಲಿಕ ಉದ್ದೇಶ ಅಂತ ಹೇಳಿ ಕರಿತೀವಿ. ಯಾವ್ದನ್ನ? ಸಾಮಾನ್ಯ ಉದ್ದೇಶವನ್ನ. ಇವಾಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಇನ್ನು ಜ್ಞಾನ, ಅರ್ಥಗ್ರಹಿಕೆ, ಅಭಿವ್ಯಕ್ತಿ ಹಾಗೆ ರಸಾನುಭವ ಇವುಗಳನ್ನ ನಾವು ನಿರ್ದಿಷ್ಟ ಉದ್ದೇಶಗಳು ಅಂತ ಹೇಳ್ತೀವಿ. ಅದರಲ್ಲಿ ಮೊದಲನೆಯದು ಜ್ಞಾನ. ಭಾಷಾ ಬೋಧನೆಯ ನಿರ್ದಿಷ್ಟ ಉದ್ದೇಶಗಳಲ್ಲಿ ಇದು ಮೊದಲನೇದಾಗಿರುತ್ತೆ. ಒಂದು ವಿಷಯದ ಬಗ್ಗೆ ಅಥವಾ ಒಂದು ಪರಿಕಲ್ಪನೆಯ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸೋದೇ ಜ್ಞಾನ ಆಗಿರುತ್ತೆ. ವಿದ್ಯಾರ್ಥಿಗಳು ಗಳಿಸಿರುವಂತಹ ಮಾಹಿತಿಯನ್ನ ಗುರುತಿಸುವಂತಹ ಸಾಮರ್ಥ್ಯವನ್ನ ವಿದ್ಯಾರ್ಥಿಗಳಲ್ಲಿ ನಾವು ಬೆಳೆಸಬೇಕಾಗುತ್ತೆ.
ಎರಡನೇದಾಗಿ ಅರ್ಥಗ್ರಹಿಕೆ. ಒಂದು ವಿಷಯದ ಪರಿಕಲ್ಪನೆಯ ಬಗೆಗಿನ ಜ್ಞಾನ, ತಿಳುವಳಿಕೆ ಹಾಗೆ ಪರಿಚಯಗಳನ್ನು ಒಳಗೊಂಡಿರುವುದೇ ಅರ್ಥಗ್ರಹಿಕೆ ಆಗಿರುತ್ತೆ. ಪದಗಳ ಜೋಡಣೆ, ವಾಕ್ಯ ರಚನೆ, ವಾಕ್ಯದ ಅರ್ಥ, ಪದಗಳಿಗೆ ಪೂರಕ ಅರ್ಥ, ಪದ್ಯ ಗದ್ಯಗಳನ್ನು ಅರ್ಥೈಸಿಕೊಳ್ಳುವುದು, ಸಂಭಾಷಣೆ, ಭಾಷಣ, ರೇಡಿಯೋ ಮತ್ತೆ ದೂರದರ್ಶನದಲ್ಲಿ ಬರುವಂತಹ ಅಂಶಗಳನ್ನು ಆಲಿಸುವಂತೆ ವಿದ್ಯಾರ್ಥಿಗಳಿಗೆ ತಿಳಿಸುವಂಥದ್ದು, ಹಾಗೆ ಅಲ್ಲಿ ಕೇಳಿ ಬರುವಂತಹ ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯವನ್ನ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕಾಗುತ್ತೆ. ಮೂರನೇದು ಅಭಿವ್ಯಕ್ತಿ ಸಾಮರ್ಥ್ಯ. ಇದು ಭಾಷಾ ಬೋಧನೆಯ ಪ್ರಮುಖ ಉದ್ದೇಶ ಆಗಿರುತ್ತೆ. ಈ ಅಭಿವ್ಯಕ್ತಿ ಸಾಮರ್ಥ್ಯ ಗ್ರಹಿಸಿ ಅರ್ಥ ಮಾಡಿಕೊಂಡಿರುವಂತಹ ವಿಷಯವನ್ನು ಆಲೋಚನೆ, ಕಲ್ಪನೆ, ಅನಿಸಿಕೆ, ಅಭಿಪ್ರಾಯಗಳನ್ನ ಸುಸಂಬದ್ಧವಾಗಿ, ಅರ್ಥಬದ್ಧವಾಗಿ ಮಾತಿನಲ್ಲಿ ವಾಕ್ಯಗಳ ಮೂಲಕ ಪ್ರಕಟಪಡಿಸೋದೇ ಅಭಿವ್ಯಕ್ತಿ ಸಾಮರ್ಥ್ಯ ಆಗಿರುತ್ತೆ. ಅರ್ಥಗ್ರಹಿಕೆ ಕೌಶಲವು ಗಟ್ಟಿಗೊಂಡಿದ್ದರೆ ಮಾತ್ರ ಅಭಿವ್ಯಕ್ತಿ ಸಾಮರ್ಥ್ಯ ಗಳಿಸೋದು ಸಾಧ್ಯ. ಫಾರ್ ಎಕ್ಸಾಂಪಲ್, ಈಗ ವಿದ್ಯಾರ್ಥಿಗಳು ತರಗತಿಯಲ್ಲಿ ಸರಿಯಾಗಿ ಪಾಠವನ್ನ ಕೇಳಿ ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ಆ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆಯೋದಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮೌಖಿಕ ಸಂಭಾಷಣೆ, ತರ್ಕಬದ್ಧ ಮಾತುಗಾರಿಕೆ, ಚರ್ಚಾಕೂಟಗಳನ್ನ ಏರ್ಪಡಿಸುವಂಥದ್ದು ಮತ್ತು ವಿಷಯದ ಸಾರ ಸಂಗ್ರಹಿಸಿ ಅರ್ಥವತ್ತಾಗಿ ವಿಸ್ತರಿಸಿ ಹೇಳುವಂತೆ ವಿದ್ಯಾರ್ಥಿಗಳಿಗೆ ತಿಳಿಸುವುದು ಮತ್ತೆ ಅರ್ಥಪೂರ್ಣವಾಗಿ ಗ್ರಹಿಸಿದ ವಿಷಯವನ್ನ ಮಂಡಿಸುವುದಕ್ಕೆ ನಾವು ಅವಕಾಶವನ್ನ ಕೊಡಬೇಕು. ಒಂದು ಘಟನೆ, ಸನ್ನಿವೇಶದ ಬಗ್ಗೆ ವಿವರಿಸುವಂತೆ ನಾವು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನ ನೀಡಬೇಕು. ಹಾಗೆ ಅಪೂರ್ಣ ಕಥೆಗಳನ್ನ ಪೂರ್ತಿ ಮಾಡುವಂತೆ ತಿಳಿಸ್ಬೇಕು. ಸೃಜನಶೀಲ ಬರವಣಿಗೆ ಅವಕಾಶವನ್ನ ಕೊಡಬೇಕು. ಕತೆ, ಕವನ, ಪ್ರಬಂಧ ರಚನೆಗೆ ತೊಡಗುವಂತೆ ಸಲಹೆಗಳನ್ನ ನೀಡಬೇಕು. ಮತ್ತೆ ವ್ಯಾಕರಣಬದ್ಧವಾಗಿ ಬರೆಯೋದು ಹಾಗೆ ಮಾತನಾಡುವುದಕ್ಕೆ ನಾವು ಹೆಚ್ಚು ಅವಕಾಶವನ್ನ ವಿದ್ಯಾರ್ಥಿಗಳಿಗೆ ನೀಡಬೇಕಾಗುತ್ತೆ. ಭಾಷಾ ಬೋಧನೆಯ ಸಾಮಾನ್ಯ ಉದ್ದೇಶಗಳು ಯಾವ್ಯಾವ ಬರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಅರ್ಥಗ್ರಹಿಸಿ ಆಲಿಸುವ ಕೌಶಲಗಳ ಸಾಮರ್ಥ್ಯವನ್ನ ಬೆಳೆಸೋದು. ಎರಡನೇದಾಗಿ ಅರ್ಥಬದ್ಧವಾಗಿ ಮಾತನಾಡುವ ಕೌಶಲಗಳ ಸಾಮರ್ಥ್ಯವನ್ನ ಬೆಳೆಸೋದು. ಮೂರನೇದಾಗಿ ಪದ ಸಂಪತ್ತು ಮತ್ತೆ ಪದಪ್ರಯೋಗ ಸಾಮರ್ಥ್ಯವನ್ನ ಬೆಳೆಸೋದು. ಹಾಗೆ ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನ ಗೌರವವನ್ನು ಬೆಳೆಸೋದು ಮತ್ತು ಸಾಹಿತ್ಯ ಅಧ್ಯಯನ ಸಾಮರ್ಥ್ಯ ಹಾಗೆ ಸಾಹಿತ್ಯಾಭಿರುಚಿಯನ್ನ ಮಕ್ಕಳಲ್ಲಿ ಬೆಳೆಸೋದು. ಸಾಮಾಜಿಕ ಮೌಲ್ಯಗಳನ್ನು ತನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನ ಬೆಳೆಸೋದು. ನೆಕ್ಸ್ಟ್ ಸೌಂದರ್ಯ ಪ್ರಜ್ಞೆಯನ್ನ ಮೂಡಿಸೋದು, ಹಾಗೆ ಶಬ್ದ ಭಂಡಾರವನ್ನ ಹೆಚ್ಚಿಸೋದು, ಕೊನೆಯದಾಗಿ ಸೃಜನಶೀಲತೆಯನ್ನ ಬೆಳೆಸೋದು. ಇವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಆಲಿಸುವುದು, ಮಾತುಗಾರಿಕೆ, ಓದುಗಾರಿಕೆ ಹಾಗೂ ಬರವಣಿಗೆ ಇವುಗಳು ಒಂದಕ್ಕೊಂದು ಪೂರಕವಾಗಿರುವಂತಹ ಸಾಮರ್ಥ್ಯಗಳನ್ನ ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಹೇಗೆ ಅಂದ್ರೆ ಯಾರು ಉತ್ತಮವಾಗಿ ವಿಷಯವನ್ನ ಆಲಿಸುತ್ತಾರೋ ಅವರು ಉತ್ತಮ ಮಾತುಗಾರರಾಗ್ತಾರೆ. ಯಾರು ಉತ್ತಮ ಮಾತುಗಾರರಾಗಿರ್ತಾರೋ ಅವರು ಉತ್ತಮ ಓದುಗಾರರಾಗ್ತಾರೆ. ಯಾರು ಉತ್ತಮ ಓದುಗಾರರಿರ್ತಾರೋ ಅವರು ಉತ್ತಮ ಬರಹಗಾರರಾಗ್ತಾರೆ. ಹಾಗಾಗಿ ಈ ಸಾಮರ್ಥ್ಯಗಳನ್ನ ನಾವು ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಹಾಗೆ ಭಾಷೆಯಲ್ಲಿರುವ ಪ್ರತಿ ವರ್ಣದ ಧ್ವನಿಯನ್ನ ಗುರುತಿಸುವಂತ ಸಾಮರ್ಥ್ಯವನ್ನ ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಬೇರೆಯವರು ಹೇಳಿದಂತಹ ವಿಚಾರಗಳನ್ನ ನಾವು ಸಮರ್ಪಕವಾಗಿ ಕಲಿಬೇಕು ಅಂತ ಹೇಳಿದ್ರೆ ಆಲಿಸುವಿಕೆ ಇಲ್ಲಿ ಪ್ರಧಾನವಾಗಿರುತ್ತೆ. ಹಾಗೆ ಆಲಿಸಿಕೊಂಡ ವಿಷಯವನ್ನ ಇನ್ನೊಬ್ಬರಿಗೆ ಸ್ಪಷ್ಟವಾಗಿ, ವ್ಯವಸ್ಥಿತವಾಗಿ, ಸುಲಲಿತವಾಗಿ ಅಂದ್ರೆ ಸರಳವಾಗಿ ಅಭಿವ್ಯಕ್ತಿ ಮಾಡುವಂತಹ ಸಾಮರ್ಥ್ಯವನ್ನ ಬೆಳೆಸಬೇಕು. ನಾವು ಪಾರಂಪರಿಕವಾಗಿ ಬಂದಂತಹ ಸಂಸ್ಕೃತಿಯನ್ನ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ರವಾನೆ ಮಾಡುವಂತ ಸಾಮರ್ಥ್ಯ ಯಾವುದಕ್ಕಿದೆ ಅಂತ ಹೇಳಿದ್ರೆ ಬರವಣಿಗೆ. ಹಾಗಾಗಿ ಆ ಬರವಣಿಗೆ ಸಾಮರ್ಥ್ಯವನ್ನ ಬೆಳೆಸುವಂಥದ್ದು ಶಿಕ್ಷಕರ ಪ್ರಮುಖ ಪಾತ್ರ ಆಗಿರುತ್ತೆ.
ಎರಡನೇದು ಪದ ಸಂಪತ್ತು ಮತ್ತು ಪದಪ್ರಯೋಗ ಸಾಮರ್ಥ್ಯವನ್ನು ಮಕ್ಕಳಲ್ಲಿ ಬೆಳೆಸೋದು. ಮಕ್ಕಳಿಗೆ ಹೊಸ ಹೊಸ ಪದಗಳನ್ನು ಪರಿಚಯ ಮಾಡಿಕೊಡೋದ್ರಿಂದ ಮಕ್ಕಳಲ್ಲಿ ಏನಾಗುತ್ತೆ, ಶಬ್ದ ಭಂಡಾರ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಆ ಹೊಸ ಹೊಸ ಪದಗಳನ್ನು ಹೇಗೆ ಬಳಕೆ ಮಾಡಬೇಕು, ಆ ವಾಕ್ಯಗಳಲ್ಲಿ ಹೇಗೆ ಬಳಕೆ ಮಾಡಬೇಕು ಅನ್ನೋದನ್ನು ನಾವು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕಾಗುತ್ತೆ. ಮೂರನೇದು ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನ ಮತ್ತು ಗೌರವವನ್ನು ಬೆಳೆಸೋದು. ಹೇಗೆ ಅಂದರೆ ನಮ್ಮ ನಾಡು ನಮ್ಮ ಭಾಷೆ ಎಂಬ ಅಭಿಮಾನ ವಿದ್ಯಾರ್ಥಿಗಳಲ್ಲಿ ಬೆಳಿಬೇಕು. ಕನ್ನಡ ಪದ್ಯಗಳನ್ನು, ಭಾವಗೀತೆಗಳನ್ನು ಭಾವಪೂರ್ಣವಾಗಿ ಹಾಡಿಸೋದು, ಕವಿ ಲೇಖಕರ ಜಯಂತಿಗಳನ್ನು ಆಚರಿಸುವಂಥದ್ದು, ಕನ್ನಡದ ಉತ್ತಮ ಧ್ವನಿ ಸುರುಳಿಗಳನ್ನು ಕೇಳಿಸುವುದು, ಮಹಾನ್ ಕವಿಗಳ ಭಾವಚಿತ್ರಗಳನ್ನು ಕಲೆ ಹಾಕುವುದು ಮತ್ತು ಅವರ ಸಂದೇಶಗಳನ್ನು ಕೇಳಿಸುವುದು, ಹಾಗೆ ಕನ್ನಡ ಜ್ಞಾನಪೀಠ ಪುರಸ್ಕೃತರ ಬಗ್ಗೆ ಪರಿಚಯಿಸೋದು, ಭಾಷಣ, ಸ್ಪರ್ಧೆ, ಸಂಗೀತಗಳನ್ನು ಕೇಳಿಸುವಂಥದ್ದು, ಹಾಗೆ ಕನ್ನಡ ಭಾಷೆಯ ಇತಿಹಾಸ ಮತ್ತು ಸಾಹಿತ್ಯ ಬೆಳೆದು ಬಂದ ರೀತಿಯನ್ನು ತಿಳಿಸುವಂಥದ್ದು. ಇದಿಷ್ಟು ಕೂಡ ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನ ಮತ್ತು ಗೌರವವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಲು ಸಹಕಾರಿಯಾಗುತ್ತೆ.
ನಾಲ್ಕನೆಯದು ಸಾಹಿತ್ಯಾಭಿರುಚಿಯನ್ನ ಬೆಳೆಸುವುದು. ಪ್ರಾಥಮಿಕ ಶಾಲೆಗಳಲ್ಲಿ ಅಳವಡಿಸಿರುವ ಪಠ್ಯಪುಸ್ತಕದ ವಿಷಯಕ್ಕನುಗುಣವಾಗಿ ಮಕ್ಕಳ ಮಾನಸಿಕ ಸಾಮರ್ಥ್ಯಕ್ಕೆ ತಕ್ಕಂತೆ ಸಾಹಿತ್ಯಾಭಿರುಚಿಯನ್ನ ಬೆಳೆಸಬೇಕಾಗುತ್ತೆ. ಇದಕ್ಕಾಗಿ ಕತೆ, ಕವನ, ನಾಟಕಗಳನ್ನ ಓದುವ ಹಾಗೆ ಅಭಿನಯಿಸುವಂತಹ ಸಾಮರ್ಥ್ಯವನ್ನು ಬೆಳೆಸಬೇಕು. ಲೇಖಕರ, ಕವಿಗಳ ಅಂತರಂಗದ ಭಾವನೆಗಳನ್ನು ತಿಳಿಯುವಂತೆ ಮಾಡೋದು. ಇದಕ್ಕಾಗಿ ರೇಡಿಯೋ, ದೂರದರ್ಶನ, ಚಲನಚಿತ್ರಗಳು, ಧ್ವನಿ ಮುದ್ರಕಗಳು, ಚಿತ್ರಪಟಗಳು, ಗ್ರಂಥಗಳು ಇತ್ಯಾದಿ ಸಾಮಗ್ರಿಗಳನ್ನ ಬಳಕೆ ಮಾಡಿಕೊಂಡು ಸಂಪೂರ್ಣವಾಗಿ ಇದರ ಉಪಯೋಗ ಪಡೆಯುವಂತೆ ಮಾಡಬೇಕು. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸುವಂಥದ್ದು, ಸಾಹಿತ್ಯ ಸಂಘಗಳು, ಹವ್ಯಾಸಿ ಸಂಘಗಳು ನಡೆಯುವಂತೆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತೆ ನಾವು ಸಲಹೆಯನ್ನ ನೀಡಬೇಕು. ಹಾಗೆ ಶಿಶುಗೀತೆ, ಚುಟುಕುಗಳು, ಕವನಗಳು, ಕಾವ್ಯ ಇತ್ಯಾದಿಗಳ ಅಧ್ಯಯನ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಾಭಿರುಚಿಯನ್ನು ಬೆಳೆಸಲು ಸಹಾಯಕ ಆಗುತ್ತೆ.
ಐದನೇದು, ಸಾಮಾಜಿಕ ಮೌಲ್ಯಗಳನ್ನು ಮತ್ತು ನೈತಿಕ ಮೌಲ್ಯಗಳನ್ನು ತನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಸಾಮರ್ಥ್ಯವನ್ನ ಬೆಳೆಸುವುದು. ಇದಕ್ಕಾಗಿ ಮಹಾಪುರುಷರ, ರಾಷ್ಟ್ರ ನಾಯಕರ, ತತ್ವಜ್ಞಾನಿಗಳ, ಸಂಗೀತ ಪಂಡಿತರ ಹಾಗೆ ಸಮಾಜ ಸುಧಾರಕರ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ವಿಷಯಗಳನ್ನ ಪಠ್ಯಪುಸ್ತಕದ ಮೂಲಕ ಪರಿಚಯಿಸುವಂಥದ್ದು. ಹಾಗೆ ಅವುಗಳನ್ನ ಅರ್ಥಪೂರ್ಣವಾಗಿ ಮನಮುಟ್ಟುವಂತೆ ಬೋಧಿಸಿ ಮಕ್ಕಳು ತಮ್ಮ ಪ್ರತಿನಿತ್ಯ ಜೀವನದಲ್ಲಿ ಈ ಒಂದು ಮೌಲ್ಯಗಳನ್ನ ಅಳವಡಿಸಿಕೊಳ್ಳುವಂಥ ಸಾಮರ್ಥ್ಯವನ್ನ ವಿದ್ಯಾರ್ಥಿಗಳಲ್ಲಿ ನಾವು ಬೆಳೆಸಬೇಕಾಗುತ್ತೆ. ಆರನೆಯದು, ಸೌಂದರ್ಯ ಪ್ರಜ್ಞೆಯನ್ನ ಮೂಡಿಸುವುದು. ಪರಿಸರದಲ್ಲಿ ಕಂಡುಬರುವ ವಿವಿಧ ದೃಶ್ಯಗಳನ್ನ ಮಾತೃಭಾಷೆಯ ಮೂಲಕ ಬೋಧಿಸಿದಾಗ ಮಕ್ಕಳಲ್ಲಿ ಏನಾಗುತ್ತೆ ಅಂದ್ರೆ ಸೌಂದರ್ಯ ಪ್ರಜ್ಞೆ ಉಂಟಾಗುತ್ತೆ. ಕತೆ, ಕವನ ಇವುಗಳನ್ನ ರಚಿಸೋದು ಸೌಂದರ್ಯವನ್ನು ಕುರಿತಾದುದರಿಂದ ಇದನ್ನ ಸವಿಯಲು ವೈಶಿಷ್ಟ್ಯಪೂರ್ಣ ಬೋಧನೆಯನ್ನ ಅಳವಡಿಸ್ಕೊಳ್ಬೇಕಾಗುತ್ತೆ. ಏಳನೆಯದು, ಶಬ್ದ ಭಂಡಾರವನ್ನು ಹೆಚ್ಚಿಸುವುದು. ತನ್ನ ನಿತ್ಯದ ಬಳಕೆಯಲ್ಲಿ ಅರ್ಥಪೂರ್ಣವಾಗಿ ಸಮಯೋಚಿತವಾಗಿ ಬಳಸುವ ಶಬ್ದಗಳ ಮೊತ್ತವೇ ಶಬ್ದ ಭಂಡಾರ ಆಗಿರುತ್ತೆ. ಶಬ್ದಗಳ ಸಮೂಹವನ್ನ ನಾವು ಪ್ರಾಥಮಿಕ ಹಂತದಿಂದಲೇ ಸಮರ್ಪಕವಾಗಿ ಕಲಿಸೋದು ಭಾಷಾ ಬೋಧನೆಯ ಮುಖ್ಯ ಉದ್ದೇಶವಾಗಿರುತ್ತೆ. ಮಗು ಆರಂಭದಲ್ಲಿ ಏನ್ ಮಾಡುತ್ತೆ, ನಾಮಪದಗಳನ್ನ ಕಲಿತಾ ಹೋಗುತ್ತೆ. ನಂತರ ಕ್ರಿಯಾಪದಗಳು, ಭಾವಸೂಚಕ, ಸರ್ವನಾಮ, ಹೀಗೆ ಹಂತ ಹಂತವಾಗಿ ಶಬ್ದ ಭಂಡಾರಕ್ಕೆ ಪದಗಳನ್ನ ಸೇರಿಸ್ಕೊಳ್ತಾ ತನ್ನ ಶಬ್ದಕೋಶವನ್ನ ಹೆಚ್ಚಿಸ್ಕೊಳ್ತಾ ಹೋಗುತ್ತೆ. ಹಾಗೆ ಇವು ಮಕ್ಕಳಲ್ಲಿ ಅನುಭವಗಳು ಹೆಚ್ಚಾದಂತೆಲ್ಲ ಏನಾಗುತ್ತೆ, ಶಬ್ದ ಭಂಡಾರ ಹೆಚ್ಚಾಗ್ತಾ ಹೋಗುತ್ತೆ. ಕತೆ, ಕವನ, ಕಾದಂಬರಿ, ನಾಟಕ, ಪಠ್ಯಪುಸ್ತಕಗಳು ಇವುಗಳ ಅಧ್ಯಯನದಿಂದ ಶಬ್ದ ಭಂಡಾರ ಮಕ್ಕಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಕೊನೆಯದಾಗಿ ಸೃಜನಶೀಲತೆಯನ್ನ ಬೆಳೆಸುವುದು. ಮಕ್ಕಳಲ್ಲಿ ಸುಪ್ತವಾಗಿರುವ ಸಾಮರ್ಥ್ಯಗಳನ್ನ ಹೊರಗೆಳೆಯುವುದೇ ಶಿಕ್ಷಣದ ಗುರಿಯಾಗಿರುತ್ತೆ. ಕವನ, ನಾಟಕ, ಅಭಿನಯ, ಭಾಷಣ, ಚರ್ಚಾ ಸ್ಪರ್ಧೆಗಳು ಹಾಗೆ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಮಕ್ಕಳನ್ನ ತೊಡಗಿಸೋದ್ರಿಂದ ಅವರಲ್ಲಿ ಅಡಗಿರುವಂತಹ ಸುಪ್ತ ಸಾಮರ್ಥ್ಯವನ್ನ ನಾವು ಗುರುತಿಸ್ಬೋದು, ಹಾಗೆ ಅವುಗಳಿಗೆ ಪ್ರೋತ್ಸಾಹವನ್ನ ನೀಡ್ಬೋದು. ಹೀಗೆ ಸೃಜನಶೀಲತೆಯನ್ನ ನಾವು ಮಕ್ಕಳಲ್ಲಿ ಬೆಳೆಸೋದಿಕ್ಕೆ ಸಹಾಯಕ ಆಗುತ್ತೆ. ಇದಿಷ್ಟು ಕೂಡ ಭಾಷಾ ಬೋಧನೆಯ ನಿರ್ದಿಷ್ಟ ಉದ್ದೇಶಗಳು ಮತ್ತೆ ಸಾಮಾನ್ಯ ಉದ್ದೇಶಗಳಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭಾಷಾ ಬೋಧನೆಯ ಕಲಿಕಾ ತತ್ವಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.